ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ಪೂಜಿಸೋಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಅಷ್ಟೇ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ರಾಯರು ಅವ್ರ ಜೊತೆ ಇದ್ದು ಅವ್ರ ಕಷ್ಟ ಸುಖದಲ್ಲಿ ಸಹ ರಾಯರು ಅವ್ರಿಗೆ ಅನುಗ್ರಹ ಮಾಡ್ತಿರ್ತಾರೆ. ರಾಯರನ್ನ ಯಾರೆಲ್ಲ ನಂಬ್ತಿರ್ತಾರೋ ಅವ್ರಿಗೆಲ್ಲನೂ ಅಷ್ಟೇ ರಾಯರು ಇವತ್ತಲ್ಲ ನಾಳೆ ಒಳ್ಳೇದು ಮಾಡೇ ಮಾಡ್ತಾರೆ. ಯಾರಿಗೂ ಅಷ್ಟೇ ನಿರಾಸೆ ಅನ್ನೋದು ರಾಯರು ಮಾಡೋದಿಲ್ಲ. ರಾಯರನ್ನ ನಂಬಿಟ್ರೆ ಸಾಕು, ನಮ್ಮ ಜೀವನನೇ ಬದಲಾಯಿಸ್ತಾರೆ ರಾಯರು. ನಮ್ಮ ಕೈಲಿ ಆಗೋದೇ ಇಲ್ಲಪ್ಪ ಅಂತ ಅನ್ನೋ ಕೆಲಸನೂ ಸಹ ರಾಯರು ಮಾಡಿ ತೋರಿಸ್ಕೊಡೋ ಅಂಥವ್ರು. ಏಕೆಂತಂದರೆ ನಮ್ಮ ಕೈಲೇ ಮಾಡಿಸ್ತಾರೆ ರಾಯರು. ನಾವೇನೊಂದು ಕೆಲಸನ ಆಗೋದಿಲ್ಲಪ್ಪ, ನನ್ನ ಕೈಲಿ ಆಗೋದಿಲ್ಲ, ಇದು ಇಷ್ಟು ದೊಡ್ಡ ಕೆಲಸ ಇದೆ, ಇದು ಇಷ್ಟು ಸಾಧನೆ ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಅಂತ ನಾವು ಅಂದ್ಕೋತೀವಲ್ಲ, ಒಂಥರ ನಂಬಿಕೆನೇ ಕಳ್ಕೊತೀವಿ ನಾವು. ಇದು ಮಾಡೋಕ್ಕಾಗಲ್ಲ, ನನ್ನಿಂದ ಆಗಲ್ಲ ಅಂತ ನಂಬಿಕೆ ಕಳ್ಕೊತೀವಿ. ಅಂಥ ಕೆಲಸನೂ ಸಹ ರಾಯರು ನಮ್ಮ ಕೈಲೇ ಮಾಡಿ ತೋರಿಸ್ತಾರೆ. ಏಕೆಂತಂದರೆ ರಾಯರು ನಮ್ಮ ಜೊತೆಗಿದ್ದಾರೆ, ನಾವು ರಾಯರನ್ನ ನಂಬಿದ್ದೀವಿ ಅಂತಂದರೆ ಹಲವಾರು ವಿಷಯಗಳಲ್ಲಿ ರಾಯರು ನಮಗೆ ಅನುಗ್ರಹ ಮಾಡ್ತಿರ್ತಾರೆ. ಸುಮಾರು ಜನ ಹೇಳ್ತೀರಾ ರಾಯರು ನಮ್ಗೆ ಅನುಗ್ರಹ ಮಾಡ್ತಿಲ್ಲ, ಒಳ್ಳೇದಾಗ್ತಿಲ್ಲ ಅಂತ. ರಾಯರು ಎಲ್ರಿಗೂ ಸಹ ಅನುಗ್ರಹ ಮಾಡೇ ಮಾಡ್ತಾರೆ. ಏಕೆಂತಂದರೆ ನಮ್ಮ ಟೈಮು ಕಳೀತಿದ್ದಾಗೆ ಒಳ್ಳೆ ಕಾಲ ಬರಬೇಕಲ್ಲ, ಒಳ್ಳೆ ಕಾಲ ಬಂದಮೇಲೆ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಯಾಕಪ್ಪ ಅಂತಂದರೆ ನಾವು ಏನೊಂದು ಕೆಲಸ ಆಗೋದೇ ಇಲ್ಲಪ್ಪ, ಇದು ನನ್ನ ಕೈಲಿ ಸಾಧನೆ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಆ ಥರ ಮಾಡ್ತಿದ್ದಾರೆ, ನನ್ನ ಕೈಲಿ ಆಗೋದಿಲ್ಲ ಅಂತ ನಾವು ಅಸಹಾಯಕರಾಗಿ ನಿರಾಸೆಯಿಂದ ಕೂತಿರ್ತೀವಲ್ಲ, ಆವಾಗ ನಮಗೆ ಶಕ್ತಿ ಕೊಟ್ಟು ಮನಸ್ಸು ಕೊಟ್ಟು ನಮ್ಮ ಜೊತೆಯಲ್ಲಿ ರಾಯರಿದ್ದು ನಮಗೆ ಆಗಲ್ಲ ಅನ್ನೋ ಕೆಲಸನೂ ಸಹ ಮಾಡಿ ನಮ್ಮ ಕೈಲೇ ತೋರಿಸ್ತಾರೆ. ಇದು ರಾಯರು ಅಂತಂದರೆ. ರಾಯರನ್ನ ಯಾರೆಲ್ಲ ನಂಬ್ತಾರೋ ಅವ್ರಿಗೆಲ್ಲ ರಾಯರ ಆಶೀರ್ವಾದ ಖಂಡಿತ ಇದ್ದೇ ಇರುತ್ತೆ. ರಾಯರು ಯಾರಿಗೂ ಅಷ್ಟೇ ನಿರಾಸೆ ಅನ್ನೋದು ಮಾಡೋದಿಲ್ಲ. ಯಾಕಪ್ಪ ಅಂತಂದರೆ ನಾನು ರಾಯರನ್ನ ನಂಬಿದ್ದಾಗಿಂದನೂ ಅಷ್ಟೇ, ನಾನು ಮುಂಚೆ ಎಲ್ಲ ರಾಯರನ್ನ ಪೂಜೆನೂ ಮಾಡ್ತಿರ್ಲಿಲ್ಲ, ರಾಯರ ಮಠಕ್ಕೂ ಹೋಗ್ತಿರ್ಲಿಲ್ಲ. ರಾಯರು ಅಂದ್ರೇ ನನಗೆ ಗೊತ್ತಿರಲಿಲ್ಲ. ಆದರೆ ನಾನು ಬೇರೆಯವರು ನೋಡಿ, ರಾಯರು ಪೂಜೆ ಮಾಡೋವಂಥವ್ರನ್ನೆಲ್ಲ ನೋಡಿ ರಾಯರು ಏನು, ರಾಯರ ಶಕ್ತಿ ಏನು ಅಂತ ತಿಳ್ಕೊಂಡು ನಾನು ಸಹ ರಾಯರು ಪೂಜೆ ಮಾಡೋದಕ್ಕೆ, ರಾಯರು ನಂಬೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಹಲವಾರು ವಿಷಯಗಳಲ್ಲಿ ರಾಯರು ನನಗೆ ಅನುಗ್ರಹ ಮಾಡಿದ್ದಾರೆ. ನನ್ನ ಕೈಲಿ ಆಗೋದೇ ಇಲ್ಲ, ಇದು ಸಾಧ್ಯನಾ, ನಾನು ಆ ಥರ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡಿರೋ ಕೆಲಸನೂ ಸಹ ರಾಯರು ಮಾಡಿ ತೋರಿಸಿದ್ದಾರೆ. ಏಕೆ ಅಂತಂದರೆ ರಾಯರು ಅಂದ್ರೇ ಒಂದು ಶಕ್ತಿ, ರಾಯರು ಅಂದ್ರೇ ಪವಾಡ, ರಾಯರು ಅಂತಂದ್ರೇ ಪವಾಡ ಪುರುಷ. ಆಗೋದಿಲ್ಲ ಅನ್ನೋ ಕೆಲಸನೂ ಸಹ ಮಾಡಿ ತೋರಿಸ್ಕೊಡೋ ಅಂತ ನನ್ನ ತಂದೆ ಗುರು ರಾಯರು. ನಂಬಿದಂಥವ್ರಿಗೆ ಯಾರಿಗೂ ಅಷ್ಟೇ ಕೆಟ್ಟದ್ದು ಮಾಡೋದಿಲ್ಲ, ಒಳ್ಳೆಯದನ್ನೇ ಬಯಸುವಂಥ ನನ್ನ ತಂದೆ ಗುರು ರಾಯರು. ರಾಯರು ಅಂತಂದ್ರೇ ಒಂದು ಶಕ್ತಿ. ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ ಹಲವಾರು ಕೆಲಸಗಳನ್ನ ನನಗೆ ಮಾಡಿ ಕೊಟ್ಟಿದ್ದಾರೆ, ಮಾಡಿ ತೋರಿಸಿದ್ದಾರೆ. ನಿನ್ನ ಕೈಲಾಗುತ್ತೆ, ನೀನು ಮಾಡು ಅಂತ ರಾಯರು ನನ್ನ ಜೊತೆಯಲ್ಲಿದ್ದು, ನನ್ನ ಮನಸ್ಸಲ್ಲಿ ನನ್ನ ಮನೇಲಿದ್ದು ಮಾಡಿ ತೋರಿಸಿದ್ದಾರೆ. ನಾನು ಅವಾಗಿಂದನೂ ಅಷ್ಟೇ ರಾಯರು ಅಂತಂದ್ರೇ ನನಗೆ ಅಷ್ಟು ನಂಬಿಕೆ ಜಾಸ್ತಿ. ರಾಯರು ಅಂದ್ರೇ ಒಂಥರ ನನಗೆ ನನ್ನ ನರನಾಡಿಗಳೆಲ್ಲ ರಾಯರೇ ಇದ್ದಾರೆ, ನನ್ನ ಮನಸ್ಸಲ್ಲಿ ನನ್ನ ಮನೆಯಲ್ಲಿ ರಾಯರಿದ್ದಾರೆ ಅಂತ. ಏಕೆ ಅಂತಂದರೆ ನಾನು ಒಂದು ವಾರ ಆಯಿತು ನಾನು ವೀಡಿಯೋಸ್ ಹಾಕಿ, ಸ್ವಲ್ಪ ಕೆಲಸ ಇತ್ತು, ಹೊರ್ಗಡೆ ಹೋಗಿದ್ದೆ. ಎಲ್ಲೋ ಹೊರ್ಗಡೆ ಅಂತಂದರೆ ಒಂದು ಹಳ್ಳೀಲಿ ಏನೋ ಒಂದು ಹಬ್ಬ ಇತ್ತು, ಹಾಗಾಗಿ ನಾನು ಹೋಗಿದ್ದೆ. ಒಂದು ವಾರ ಆಯಿತು ನಾನು ರಾಯರ ಮುಖನೂ ಸಹ ನೋಡಿರಲಿಲ್ಲ. ನಾನು ರಾಯರಿಗೆ ಒಂದು ವಾರ ನಾನು ಪೂಜೆನೂ ಸಹ ಮಾಡಿರಲಿಲ್ಲ. ಹೋದ ವಾರ ಗುರುವಾರ ಪೂಜೆನೂ ಸಹ ಮಾಡಿರಲಿಲ್ಲ. ನಾನು ಮನೆಯಲ್ಲೇ ಪೂಜೆ ಮಾಡಿದ್ದಂಥದ್ದು. ಅಲ್ಲಿ ರಾಯರ ಫೋಟೋ ಇಲ್ಲ. ಅಲ್ಲಿ ರಾಯರನ್ನ ನನ್ನ ಮನಸ್ಸಲ್ಲೇ ನೆನೆಸ್ಕೊಂಡು, ಶ್ರೀಕೃಷ್ಣ ಪರಮಾತ್ಮನ ಮನಸ್ಸಲ್ಲೇ ನೆನೆಸ್ಕೊಂಡು ನಾನು ಗುರುವಾರ ಮಾಡಿದ್ದಂಥದ್ದು. ನಾನು ಅಂದ್ಕೊಂಡೆ, ತಂದೆ ನಾನು ಹೋದ ವಾರನೂ ಸಹ ನಿನ್ನ ಮಠಕ್ಕೆ ಬರೋಕ್ಕಾಗಲಿಲ್ಲ, ಈ ವಾರ ನೀನು ಪೂಜೆನೂ ಮಾಡೋಕ್ಕಾಗಲಿಲ್ಲ, ಮತ್ತು ನಿನ್ನ ಮಠಕ್ಕೂ ಬರೋಕ್ಕಾಗಲಿಲ್ಲ. ಎಷ್ಟೊತ್ತಿಗೆ ನಿನ್ನ ಮುಖ ನೋಡ್ತೀನೋ, ಎಷ್ಟೊತ್ತಿಗೆ ನನ್ನ ಮನೆಗೆ ಬಂದು ನಿನ್ನ ಪೂಜೆ ಮಾಡ್ತೀನೋ, ನಿನ್ನ ಮುಖ ನೋಡ್ತೀನೋ, ನಿನ್ನ ಪಾದದ ಮೇಲೆ ನಾನು ತಲೆ ಇಟ್ಟು ನಾನು ಒಂದು ವಾರದಿಂದ ನಿನ್ನ ಪೂಜೆ ಮಾಡೋಕ್ಕಾಗಲಿಲ್ಲ, ನೀನು ನೋಡೋಕ್ಕಾಗಲಿಲ್ಲ, ಕ್ಷಮಿಸು ತಂದೆ ಅಂತ ನಾನು ಕೈ ಮುಗಿದು ಬೇಡ್ಕೋಬೇಕು ಅಂತ ನನಗೆ ಎಷ್ಟೊತ್ತಿಗೆ ನಾನು ಮನೆಗೆ ಬರ್ತೀನೋ, ಎಷ್ಟೊತ್ತಿಗೆ ರಾಯರ ಮುಖ ನೋಡ್ತೀನೋ, ತುಪ್ಪದ ದೀಪ ಹಚ್ಚಿ ರಾಯರ ಹತ್ರ ಎಲ್ಲಿ ನಾನು ಕ್ಷಮೆ ಕೇಳಬೇಕು ಅಂತ ನನಗಷ್ಟು ಆತುರತಿತ್ತು ನನಗೆ. ಏಕೆಂತಂದರೆ ಹೊರ್ಗಡೆ ಹಳ್ಳಿ ಕಡೆ ಹಬ್ಬ ಅಂತಂದರೆ ಹೋಗಲೇಬೇಕು, ಅಲ್ಲಿ ಮಾಡಲೇಬೇಕು. ಹಂಗಾಗಿ ನಾನು ಒಂದು ವಾರದಿಂದ ವೀಡಿಯೋನೂ ಹಾಕಿರಲಿಲ್ಲ. ಹಾಗಾಗಿ ರಾಯರ ಮುಖನೂ ಸಹ ನಾನು ನೋಡಿರಲಿಲ್ಲ. ಆದರೆ ರಾಯರು ನನ್ನ ಜೊತೆಯಲ್ಲೇ ಇದ್ದು ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಕೆಲಸನೂ ಸಹ ನನ್ನ ಕೈಲಿ ಮಾಡಿಸಿದ್ದಂಥದ್ದು. ಹಳ್ಳಿ ಕಡೆ ಅಲ್ಲಿ ಕೆಲಸ ಹಬ್ಬಗಳು ಅಂತಂದರೆ ತುಂಬಾ ಕೆಲಸ ಇರುತ್ತೆ, ತುಂಬಾ ಇದಿರುತ್ತೆ, ಒತ್ತಡ ಇರುತ್ತೆ. ನನ್ನ ಕೈಲಿ ಆಗೋದೇ ಇಲ್ಲ ಅಂತನ್ನೋ ಕೆಲಸನೂ ಸಹ ನನ್ನೊಬ್ಬಳು ಕೈಲಿಂದನೇ ರಾಯರು ಮಾಡಿಸಿದ್ದಂಥದ್ದು. ಅಷ್ಟು ಕೆಲಸ ಮಾಡಿದ್ನ, ಅಷ್ಟು ಎಲ್ಲರನ್ನೂ ಜನನೆಲ್ಲ ನಾನು ಸುಧಾರಿಸಿದ್ನ ಅಂತ ನನಗೆ ಅನ್ನಿಸ್ತಿಲ್ಲ ನನಗೆ. ಏಕೆಂತಂದರೆ ನನ್ನ ಜೊತೆ ರಾಯರಿದ್ದಾರೆ. ನಾನು ಅವಾಗ ಅನ್ಕೋತಿದ್ದೆ, ರಾಯರೇ ನೀವು ನನ್ನ ಜೊತೆಯಲ್ಲಿ ಇದ್ದೀರಾ, ನಿಮ್ಮ ಮುಖ ನೋಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ನೀವು ನನ್ನ ಜೊತೇಲಿದ್ದೀರ. ಆದರೆ ನನ್ನ ಮನಸ್ಸಲ್ಲಿ ಸಹ ಇಪ್ಪತ್ನಾಲ್ಕು ಗಂಟೆನೂ ನಾನು ರಾಯರನ್ನ, ಶ್ರೀಕೃಷ್ಣ ಪರಮಾತ್ಮನೇ ನಾನು ನೆನೆಸ್ಕೋತಾ ಇರೋವಂಥದ್ದು. ನಾನು ಹೋಗಿದ್ದಂಥ ಜಾಗದಲ್ಲಿ ಅದು ನನ್ನ ಮನೆಯೇ, ಬೇರೆ ಯಾವುದೂ ಅಲ್ಲ. ಹಳ್ಳೀಲಿ ಹಬ್ಬ ಇತ್ತು, ಹಂಗಾಗಿ ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಒಂದು ವಾರ ಹಬ್ಬ. ನಾನು ಹೋದ ಸೋಮವಾರ ಹೋಗಿದ್ದು, ನಿನ್ನೆ ನೈಟ್ ಬಂದಿದ್ದಂಥದ್ದು. ಅಲ್ಲಿ ನಾನೇ ಎಲ್ಲನೂ ಸಹ ಮಾಡಬೇಕು. ಇಂಥ ಇಷ್ಟೊಂದು ಒತ್ತಡ ಇರಬೇಕಾದ್ರೆ ನಾನಲ್ಲಿ ರಾಯರ ಪೂಜೆ ಮಾಡೋಕ್ಕಾಗಲಿ, ರಾಯರ ಫೋಟೋನೂ ಸಹ ನಾನಲ್ಲಿ ಊರಲ್ಲಿ ನನ್ನ ಮನೆಯಲ್ಲಿ ಇಟ್ಕೊಂಡಿಲ್ಲ. ಏಕೆಂದರೆ ರಾಯರಿಗೆ ಪ್ರತಿದಿನ ಪೂಜೆ ಮಾಡಬೇಕಲ್ಲ. ನಾನು ಅಲ್ಲಿಗೆ ತಿಂಗ್ಳಿಗೊಂದು ಸತಿ ಇಲ್ಲ ಹದಿನೈದು ದಿವ್ಸಕ್ಕೊಂದು ಸತಿ ಹೋಗೋವಂಥದ್ದು. ರಾಯರಿಗೆ ಅವಾಗೆಲ್ಲ ಪೂಜೆ ಮಾಡೋಕ್ಕಾಗೋದಿಲ್ಲ ನನಗೆ. ಹಂಗಾಗಿ ರಾಯರ ಫೋಟೋ ನಾನು ಅಲ್ಲಿ ಊರಲ್ಲಿ ಇಟ್ಕೊಂಡಿಲ್ಲ. ನಾನು ಇಲ್ಲಿ ಈ ಮನೆಯಲ್ಲಿ ನಾನು ರಾಯರ ಫೋಟೋ ಇಟ್ಕೊಂಡಿರೋಂಥದ್ದು. ಹಂಗಾಗಿ ಪ್ರತಿದಿನ ಪ್ರತಿ ಕ್ಷಣ ನನ್ನ ಮನಸ್ಸಲ್ಲಿ ರಾಯರೇ ಇದ್ದರು. ಅಷ್ಟು ಕೆಲಸ, ಅಷ್ಟು ಜನಕ್ಕೆ ಅಡುಗೆ ಮಾಡೋದು, ಅಷ್ಟು ಜನನೂ ಬಂದವ್ರಿಗೆ ಹೋದವ್ರಿಗೆ ಏನು ಬೇಕು ಏನು ಬೇಡ ಎಲ್ಲ ನೋಡ್ಕೊಳ್ಳೋ ಅಂಥ ಶಕ್ತಿ ನನ್ನ ತಂದೆ ನನಗೆ ಕೊಟ್ಟರು. ಇಷ್ಟೆಲ್ಲ ನಾನು ಒಬ್ಳ ಕೈಲಿ ನಿಭಾಯಿಸೋಕ್ಕಾಗುತ್ತಾ ಅಂತ ನಾನು ಅಂದ್ಕೊಂಡಿರಲೇ ಇಲ್ಲ. ಅಷ್ಟನ್ನೆಲ್ಲ ನನ್ನ ಕೈಲಿ ರಾಯರು ಮಾಡಿಸ್ತಿದ್ದಾರೆ. ಒಂದು ಶಕ್ತಿ ರಾಯರನ್ನ ಮೊದಲದಾಗಿ ನಾವು ನಂಬಿಡ್ತು ಅಂತಂದರೆ ನಮ್ಮ ಕೈಲಿ ಆಗೋದೇ ಇಲ್ಲ ಅನ್ನೋ ಕೆಲಸನೂ ಸಹ ರಾಯರು ನೀನು ಮಾಡ್ತೀಯ, ನಿನಗೆ ಶಕ್ತಿ ನಾನು ಕೊಡ್ತೀನಿ, ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ ಅಂತ ಆ ಕೆಲಸನೂ ಸಹ ಮಾಡಿ ತೋರಿಸು ಅಂತ ನನ್ನ ತಂದೆ ರಾಯರು. ರಾಯರು ಅಂದ್ರೇ ನನಗೆ ಅಪಾರ ನಂಬಿಕೆ. ನನಗೆ ಪ್ರತಿದಿನ ರಾಯರ ಮುಖ ನೋಡಬೇಕು, ರಾಯರ ಪಾದಸ್ಪರ್ಶ ಮಾಡಬೇಕು ಅಂತ ನನಗೊಂಥರ ಹುಚ್ಚು ಪ್ರೀತಿ ನನಗೆ ರಾಯರ ಮೇಲೆ. ಎಲ್ಲೆಲ್ಲದ್ದು ನನಗೆ ಒಂಥರ ನಂಬಿಕೆ ಬಂದುಬಿಟ್ಟಿದೆ ರಾಯರ ಮೇಲೆ ನನಗೆ. ನಾನು ಅದಕ್ಕೆ ನಿಮ್ಗೆ ಹೇಳೋದು, ನಿಮಗೆ ಅಷ್ಟು ಕಷ್ಟ ಇದೆ ಅಂತಂದರೆ ಮೊದಲದಾಗಿ ನೀವು ರಾಯರು ನಂಬಿ, ನಿಮ್ಮ ಜೀವನನೇ ಬದಲಾಯಿಸ್ತಾರೆ ರಾಯರು. ನಾವು ಎಷ್ಟು ರಾಯರನ್ನ ನಂಬ್ತೀವೋ ಅಷ್ಟು ನಮ್ಮ ಜೀವನಕ್ಕೆ ಒಂದು ಒಳ್ಳೆ ದಾರಿ ಅನ್ನೋದು ಸಹ ರಾಯರು ತೋರಿಸ್ತಾರೆ. ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಜೀವನ ಅನ್ನೋದು ಕಟ್ಕೊಟ್ಟಿದ್ದಾರೆ ಭಗವಂತ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಲಂತೂ ಹಲವಾರು ಪವಾಡನೆ ಮಾಡಿದ್ದಾರೆ ನನ್ನ ತಂದೆ ಗುರು ರಾಯರು. ನಾನು ಅದಕ್ಕೆ ಆ ನಂಬಿಕೆ ಮೇಲೆ ನಿಮ್ಗೆ ಹೇಳ್ತಾ ಇರೋದು ನಾನು, ರಾಯರನ್ನ ನೀವೆಷ್ಟು ನಂಬ್ತೀರೋ ನಿಮ್ಮ ಜೀವನನೂ ಅಷ್ಟೇ ಬದಲಾಯಿಸ್ತಾರೆ. ನನಗೆ ಹಳ್ಳಿ ಕಡೆ ಹೋದಾಗ ಕೆಲವ್ರು ಕೇಳೋರು, ಏಕೆಂತಂದರೆ ನನ್ನ ಕಾಂಟ್ಯಾಕ್ಟ್ ಇರೋವಂಥವ್ರು ಕೇಳೋರು, ರಾಯರು ಪೂಜೆ ಅಷ್ಟು ಚೆನ್ನಾಗಿ ಮಾಡ್ತೀಯ ನೀನು, ನೀನು ಅಷ್ಟು ಚೆನ್ನಾಗಿ, ಏಕೆ ಅಂತಂದರೆ ನಾನು ರಾಯರ ಪೂಜೆ ಮಾಡ್ತೀನಲ್ಲ ಅದು ಕೆಲವ್ರಿಗೆ ಗೊತ್ತಿರುತ್ತೆ. ನಾನು ಗುರುವಾರ ಉಪವಾಸ ಇರೋದು, ಎಷ್ಟೇ ಕೆಲಸ ಇರಲಿ ಎಷ್ಟೇ ಒತ್ತಡ ಇರಲಿ ನನಗೆ ಗುರುವಾರ ನಾನು ಉಪವಾಸ ಇದ್ದು ರಾಯರಿಗೆ ಸೇವೆ ಅನ್ನೋದು ಮಾಡ್ತೀನಿ. ನಾನು ಬರೀ ಇಲ್ಲಿದ್ದರೆ ಅಂತಲ್ಲ, ನಾನು ಎಲ್ಲೇ ಇರಲಿ ಹೊರ್ಗಡೆ ಹೋಗಲಿ ರಾಯರನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಅಲ್ಲಿರುವಂಥ ಫೋಟೋಗಳಿಗೆ ನಾನು ಪೂಜೆ ಮಾಡೋ ಅಂಥದ್ದು. ನಾನು ಅವತ್ತು ದಿವಸ ಉಪವಾಸ ಇರ್ತೀನಿ. ಕೆಲವ್ರು ಕೇಳ್ತಾರೆ, ನಿನಗೆ ದೇವ್ರ ಮೇಲೆ ಎಷ್ಟು ಭಕ್ತಿ, ನಿನಗೆ ಹಿಂದೆ ಎಲ್ಲ ಜಾಸ್ತಿ ದೇವರು ನಂಬ್ತಾ ಇರಲಿಲ್ಲ, ಇವಾಗೇನು ಅಷ್ಟೊಂದು ದೇವರು ನಂಬ್ತೀಯಲ್ಲ ಅಂತ. ಹೌದು, ನಾವು ಕಷ್ಟದಲ್ಲಿರಬೇಕಾದ್ರೆ ನಮ್ಮ ಜೀವನನೇ ಬದಲಾಯಿಸ್ತಾರೆ ನನ್ನ ತಂದೆ ರಾಯರು ಅಂತಂದರೆ ನಾವು ರಾಯರನ್ನ ನಂಬಿ ಪೂಜೆ ಮಾಡೋದ್ರಲ್ಲಿ ಬೇರೆ ಏನೂ ಅರ್ಥ ಇಲ್ಲ ಅಂತ ನಾನು ಅನ್ಕೋತೀನಿ. ಏಕೆಂತಂದರೆ ರಾಯರು ಹಲವಾರು ವಿಷಯಗಳಲ್ಲಿ ನನಗೆ ತುಂಬ ಅಂದರೆ ತುಂಬ ಒಳ್ಳೇದು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು, ಸುಮಾರು ಜನ ನನಗೆ ಕಮೆಂಟ್ ಹಾಕ್ತೀರಾ ನೀವು, ನಾನು ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀನಿ ರಾಯರು ನನಗೆ ಒಳ್ಳೇದಾಗ್ತಿಲ್ಲ ಅಂತ. ಇಲ್ಲ, ರಾಯರ ಮೇಲೆ ನಂಬಿಕೆ ಇಡಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ನಿಮ್ಗೆ ಒಳ್ಳೇದು ಮಾಡಲಿ ಅಂತ ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಹೊರಗಡೆ ಹೋಗಿದ್ನಲ್ಲ ಊರಿಗೆ, ಹಾಗಾಗಿ ನೀರು ವ್ಯತ್ಯಾಸ ಆಗಿ ಗಂಟಲು ಸ್ವಲ್ಪ ಕಟ್ಕೊಳೋ ಥರ ಆಗಿದೆ, ಕ್ಷಮೆ ಇರಲಿ. ಮತ್ತು ನೀವು ನನಗೆ ಕಮೆಂಟ್ ಹಾಕಿದರೆ ನಾನು ರಿಪ್ಲೈ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ಷಮಿಸಿ ನನ್ನ. ಏಕೆ ಅಂತಂದರೆ ನಾನು ಫೋನ್ ಮುಟ್ಟೋದಿರಲಿ, ಫೋನ್ ನೋಡೋದಕ್ಕೂ ಸಹ ನಾನು ಆಗ್ತಿರ್ಲಿಲ್ಲ ನಾನು. ಏಕೆಂತಂದರೆ ನಾನು ಒಬ್ಬಳೇ ಅಲ್ಲಿ ಎಲ್ಲ ಕೆಲಸ ಮಾಡುವಂಥದ್ದು. ಹಾಗಾಗಿ ಅಲ್ಲಿ ಮತ್ತು ಟವರ್ ಸಿಕ್ಕೋದಿಲ್ಲ, ನೆಟ್ ಸಿಕ್ಕೋದಿಲ್ಲ ನನಗೆ. ಹಾಗಾಗಿ ಫೋನನ್ನು ನಾನು ತೊಗೊಂಡೋಗಿದ್ದ ದಿವಸ ಎಲ್ಲಿ ಇಟ್ಟಿದ್ನೋ ಮತ್ತು ನಾನು ಬರೋ ದಿವಸ ಅಷ್ಟೇ ನಾನು ಫೋನ್ ಮುಟ್ಟಿದ್ದಂಥದ್ದು. ಹಾಗಾಗಿ ನೀವೇನಾದರೂ ನನಗೆ ಕಮೆಂಟ್ ಹಾಕಿದರೆ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ ನನ್ನ. ನಾನು ಯಾವತ್ತೂ ಅಷ್ಟೇ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡದೇ ಇರೋದಿಲ್ಲ. ಎಷ್ಟೇ ಒತ್ತಡ ಇದ್ರೂ ಸಹ ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಏಕೆಂತಂದರೆ ನೀವು ನನ್ನ ಜೊತೆ ನಿಮ್ಮ ಕಷ್ಟ ಸುಖನೆಲ್ಲ ನನ್ನ ಜೊತೆ ಹಂಚ್ಕೋತೀರ. ನನಗೆ ಗೊತ್ತಿದ್ದಷ್ಟು ನಾನು ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ, ವೀಡಿಯೋದಲ್ಲೂ ಸಹ ಹೇಳ್ತೀನಿ. ನಾನೊಂದು ವಾರದಿಂದ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ಷಮಿಸಿ ನನ್ನ. ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ನನಗೆ ಕೆಲಸದ ಒತ್ತಡ ಇಂದ ನಾನು ಯಾವುದು ಅಷ್ಟೇ ಕಮೆಂಟ್ಗೆ ರಿಪ್ಲೈ ಮಾಡಿರಲಿಲ್ಲ ನಾನು. ಇವತ್ತಿಂದ ಎಲ್ಲ ಕಮೆಂಟು ನೋಡಿಬಿಟ್ಟು ನನ್ನ ಕಮೆಂಟ್ಗೆಲ್ಲ ನಾನು ರಿಪ್ಲೈ ಮಾಡ್ತೀನಿ. ನೀವು ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಏಕೆಂತಂದರೆ ನನಗೆ ತುಂಬ ಕೆಲಸದ ಒತ್ತಡ ಇತ್ತು. ನಾನೊಬ್ಬಳೇ ಅಲ್ಲೆಲ್ಲ ಮಾಡೋದ್ರಿಂದ ತುಂಬ ಅಂದರೆ ತುಂಬ ನನಗೆ ಅಲ್ಲಿ ಒತ್ತಡ ಇತ್ತು. ಹಂಗಾಗಿ ನಾನು ಫೋನು ಸಹ ಕೈಯಲ್ಲೇ ಮುಟ್ಟೋಕ್ಕಾಗಿರಲಿಲ್ಲ ನನಗೆ. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಿ ನನ್ನ. ಮತ್ತು ನೀವು ಯಾರೆಲ್ಲ ನೀವು ರಾಯರು ನಂಬ್ತಾ ಇದ್ದೀರಾ, ಯಾರೆಲ್ಲ ರಾಯರು ಪೂಜೆ ಮಾಡ್ತಾಯಿದ್ದೀರಾ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತಲೇ ನಾನು ಕೇಳ್ಕೊಳ್ಳೋವಂಥದ್ದು. ಒಂದು ವಾರದಿಂದ ನಿಮ್ಮನ್ನು ನಾನು ತುಂಬ ಮಿಸ್ ಮಾಡಿಕೊಂಡೆ. ರಾಯರನ್ನ ನಾನು ಮೊದಲದಾಗಿ ಮಿಸ್ ಮಾಡಿಕೊಂಡೆ, ಮತ್ತು ನಿಮ್ಮನ್ನು ಮಿಸ್ ಮಾಡಿಕೊಂಡೆ. ನೀವು ನಿಮ್ಮ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತೀರ, ನಾನು ಗೊತ್ತಿದ್ದಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊತೀನಿ. ಅದರಲ್ಲೂ ನನ್ನ ಕಷ್ಟ ಸುಖ ಎಲ್ಲವನ್ನು ಸಹ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ನಾನು. ಏಕೆಂತಂದರೆ ಹೇಳುವಂಥ ವಿಷಯಗಳನ್ನೆಲ್ಲ ನಿಮ್ಮ ಜೊತೆ ನಾನು ಹೇಳ್ಕೊತೀನಿ. ಹೇಳೋಕ್ಕಾಗದೇ ಇರೋವಂಥದ್ದನ್ನು ನನ್ನ ತಂದೆ ಮುಂದೆ, ರಾಯರ ಮುಂದೆ ಕೂತ್ಕೊಂಡು ನಾನು ಹೇಳ್ಕೊತೀನಿ. ನಾನು ನಿಮ್ಮನ್ನೆಲ್ಲ ನಾನು ಒಂದು ವಾರದಿಂದ ತುಂಬ ಮಿಸ್ ಮಾಡಿಕೊಂಡೆ. ನನಗೆ ತುಂಬ ಬೇಜಾರಾಗ್ತಿತ್ತು. ನನ್ನ ವ್ಯೂವರ್ಸ್ನೆಲ್ಲ ನಾನು ಮಿಸ್ ಮಾಡ್ಕೊಂಡಲ್ಲ, ನಾನು ರಾಯರನ್ನ ಮಿಸ್ ಮಾಡ್ಕೊಂಡಲ್ಲ, ರಾಯರು ಪೂಜೆ ಮಾಡೋಕ್ಕಾಗಲಿಲ್ವಲ್ಲ ಒಂದು ವಾರದಿಂದ ಅಂತ. ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಏಕೆಂತಂದರೆ ನಾವು ಬರೀ ನಮ್ಮ ಮನೆಯಲ್ಲೇ ಇದ್ದರೆ ಇದನ್ನೆಲ್ಲ ನಾವು ಮಾಡ್ತೀವಿ. ಹೊರ್ಗಡೆ ಎಲ್ಲಾದರೂ ಹೋದರೆ ಅಲ್ಲಿ ಎಲ್ಲದಕ್ಕೂ ಅಷ್ಟೇ ಸೌಲಭ್ಯ ಇರೋದಿಲ್ಲ. ಏನೊಂದು ಮಾಡೋದಕ್ಕೂ ಅಷ್ಟೇ ನಮ್ಮಿಷ್ಟದಂತೆ ಏನೂ ಆಗೋದಿಲ್ಲ. ಹಂಗಾಗಿ ನಾನು ರಾಯರನ್ನ ತುಂಬ ಮಿಸ್ ಮಾಡಿಕೊಂಡೆ. ನಾನು ನನ್ನ ಅಪ್ಪನ ಹತ್ರ ಇವತ್ತು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೂ ಸಹ ಕ್ಷಮೆ ಅನ್ನೋದು ಕೇಳಿದೆ ನಾನು. ನಿನ್ನ ಮುಖ ನೋಡೋಕ್ಕಾಗಲಿಲ್ವಲ್ಲ ಭಗವಂತ, ಪ್ರತಿದಿನ ನಿನ್ನ ಮುಖ ನೋಡಲಿಲ್ಲ ಅಂದರೆ ನನಗೆ ಊಟ ನಿದ್ದೆನೂ ಸಹ ಸರಿಯಾಗಿ ಬರೋದಿಲ್ಲ ನನಗೆ. ನನ್ನ ಜೀವನದಲ್ಲಿ ನೀನು ಅಷ್ಟು ನನಗೆ ಅಳವಡಿಸ್ಕೊಂಬಿಟ್ಟಿದ್ಯಾ, ನನ್ನ ಉಸಿರು ಉಸಿರಲ್ಲೂ ನೀನಿದ್ದೀಯ. ನಿನ್ನನ್ನು ನಾನು ಅಷ್ಟು ನಂಬಿದ್ದೀನಿ ತಂದೆ. ನಾನೆಷ್ಟು ನಿಮ್ಮನ್ನು ನಂಬಿದ್ದೀನೋ ಎಲ್ಲರೂ ಅಷ್ಟೇ ನಿಮ್ಮನ್ನು ಅದೇ ರೀತಿ ನಂಬಿದ್ದಾರೆ. ನೀವೆಲ್ರಿಗೂ ಒಳ್ಳೇದು ಮಾಡಬೇಕು ತಂದೆ. ಯಾರು ಕಷ್ಟದಲ್ಲಿದ್ದಾರೆ ಅವ್ರ ಜೀವನನೆಲ್ಲ ನೀವು ಬದಲಾಯಿಸಬೇಕು. ಆರೋಗ್ಯ ಭಾಗ್ಯ ಇಲ್ದವ್ರಿಗೆ ಆರೋಗ್ಯ ಕೊಡಬೇಕು ನೀವು. ತುಂಬ ಜನ ಅಂತೂ ಸಾಲದ ಒತ್ತಡಕ್ಕೆ ಸಿಕ್ಕಾಕೊಂಡ್ಬಿಟ್ಟು ನನಗೆ ಸಾಲ ತೀರ್ಸೋಕ್ಕಾಗ್ತಿಲ್ಲ, ಸಾಲ ತೀರ್ಸೋದಕ್ಕೆ ಏನಾದರೂ ಒಂದು ಪರಿಹಾರ ಹೇಳಿ ಅಂತ ನೀವು ಕೇಳ್ತೀರಾ. ಖಂಡಿತ ನಿಮ್ಮ ಸಾಲ ಎಲ್ಲ ತೀರೋ ಥರ ರಾಯರ ಅನುಗ್ರಹ ಮಾಡಲಿ ಅಂತ ನಾನು ರಾಯರ ಹತ್ರ ನಾನು ಪೂಜೆ ಮಾಡಿ ರಾಯರ ಹತ್ರ ನಾನು ಬೇಡ್ಕೋತೀನಿ. ನಾನು ನನಗೆ ಒಳ್ಳೇದಾಗಲಿ ಅನ್ನೋದಕ್ಕಿಂತ ನಿಮ್ಗೆ ಒಳ್ಳೇದಾಗಬೇಕು. ಏಕೆಂತಂದರೆ ನಾನು ಸುಮಾರು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ, ರಾಯರು ನನಗೆ ಒಳ್ಳೇದು ಮಾಡ್ತಿಲ್ಲ ಅಂತ ನೀವು ಹೇಳ್ಬೇಕಾದ್ರೆ ನನಗೆ ತುಂಬ ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ ನನಗೆ. ರಾಯರೇ ಏನಕ್ಕೆ ರಾಯರೇ ಅವ್ರಿಗೆ ಒಳ್ಳೇದು ಮಾಡ್ತಾಯಿಲ್ಲ, ಏನಕ್ಕೆ ಅವ್ರ ಜೀವನ ನೀವು ಬದಲಾಯಿಸ್ತಾ ಇಲ್ಲ? ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನಾದರೂ ಒಂದು ತಪ್ಪು ಮಾಡಿದರೆ ಆ ತಪ್ಪನ್ನೆಲ್ಲ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ಯಾವ ಕಡೆಯಿಂದ ತಪ್ಪಾಗ್ತಿದೆ ಆ ತಪ್ಪನ್ನ ಅವ್ರಿಗೂ ತಿಳಿಸಿ ಹೇಳಿ ಭಗವಂತ, ಒಂದು ಸೂಚನೆ ಅನ್ನೋದು ಕೊಡಿ. ಅವ್ರ ಜೀವನನ ನೀವು ಬದಲಾಯಿಸ್ಬೇಕಲ್ವ? ನಿಮ್ಮನ್ನು ನಂಬಿದ್ದಾರೆ, ಮಠಕ್ಕೂ ಹೋಗ್ತಿದ್ದಾರೆ, ಏಕಾದಶಿ ದಿವಸ ಉಪವಾಸನೂ ಸಹ ಮಾಡ್ತಿದ್ದಾರೆ.
ಇಷ್ಟು ಎಲ್ಲ ಸೇವೆ ಮಾಡುತ್ತಿದ್ರೂ ಸಹ ನೀವೇನಕ್ಕೆ ಅನುಗ್ರಹ ಮಾಡ್ತಿಲ್ಲ? ಯಾವುದಾದ್ರೂ ಬೇರೆ ದೇವ್ರುಗಳಿಂದ ಅಡ್ಡಿ ಆತಂಕ ಇದೆಯಾ? ಅದನ್ನೆಲ್ಲ ನೀವೇ ದೂರ ಮಾಡಬೇಕು, ನೀವೇ ನಿವಾರಿಸ್ಬೇಕು. ಏಕೆಂತಂದರೆ ನೀವು ದೇವಾನ್ ದೇವತೆಗಳು, ನಿಮಗೆಲ್ಲ ಗೊತ್ತಿದೆ, ನಿಮಗೆ ನಮಗೇನು ಗೊತ್ತಿರೋದಿಲ್ಲ. ನಾವೇನಾದರೂ ಒಂದು ತಪ್ಪು ಮಾಡಿದರೆ ನೀವು ಹಿಂದೆ ನಮಗೆ ಶಿಕ್ಷೆ ಅನ್ನೋದು ಕೊಡ್ತೀರಾ. ಶಿಕ್ಷೆ ಕೊಡಬೇಕಾದ್ರೆ ನಾವು ಅಂದ್ಕೋತೀವಿ, ಯಾಕೆ ಶಿಕ್ಷೆ ಕೊಡ್ತಾಯಿದ್ದೀಯ ಅಂತ ನಾವು ನಿಮ್ಮ ಮುಂದೆ ಕುತ್ಕೊಂಡು ಕೇಳ್ಕೊತೀವಿ. ಆದರೆ ನಮಗೆ ಗೊತ್ತಾಗೋದಿಲ್ಲ ನಾವೇನು ತಪ್ಪು ಮಾಡಿದ್ದೀವಿ, ಯಾವ ಕಡೆಯಿಂದ ನಮಗೆ ಈ ಥರ ಕಷ್ಟ ಬರ್ತಿದೆ ಅನ್ನೋದು ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಒಂದು ಶಕ್ತಿ ಕೊಡು ಭಗವಂತ, ಸೂಚನೆ ಅನ್ನೋದು ಕೊಡು. ಯಾರ ಬಾಯಲ್ಲಾದರೂ ಹೇಳ್ಸು, ಇಲ್ಲ ಒಂದು ಯಾರ ಮುಖಾಂತರನಾದರೂ ಅದನ್ನು ಹೇಳ್ಸು. ಈ ಕಡೆಯಿಂದ ನಿಮ್ಗೆ ತಪ್ಪಾಗಿದೆ, ನೀವು ಈ ಕಡೆಯಿಂದ ತಪ್ಪು ಮಾಡಿದ್ದೀರಾ ಅಂತ ಹೇಳ್ಸಿದ್ರೆ ಅದನ್ನು ಪ್ರತಿಯೊಬ್ಬರು ತಿದ್ದುಕೊಂಡು ಆ ತಪ್ಪನ್ನ ಮುಂದುವರಿಸ್ತೀರಾ, ಅಲ್ಲಿಗೆ ಸ್ಟಾಪ್ ಮಾಡಿ ಅವರು ಒಳ್ಳೆ ದಾರೀಲಿ ಹೋಗ್ತಾರೆ ಮತ್ತು ಒಳ್ಳೆ ಕೆಲಸನೂ ಸಹ ಮಾಡ್ತಾರೆ. ಯಾರು ಅಷ್ಟೇ ಗೊತ್ತಿದ್ದು ಗೊತ್ತಿದ್ದು ಖಂಡಿತ ತಪ್ಪು ಮಾಡೋದಿಲ್ಲ. ಗೊತ್ತಿಲ್ದಿರನೇ ಕೆಲವೊಂದು ಮಾತುಗಳಾಗಲಿ ಒಂದು ಕೆಲಸಗಳಾಗಲಿ ನಾವು ಮಾಡೋವಂಥದ್ದು. ಏಕೆಂತಂದರೆ ಮನುಷ್ಯರೇ ಅಲ್ವಾ ತಪ್ಪು ಮಾಡೋದು, ಅದನ್ನು ತಿದ್ದಿ ನಡೆಯುವಂಥವನೇ ಒಬ್ಬ ಮನುಷ್ಯ. ಕೆಲವ್ರಿಗೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾರೆ, ಕೆಲವ್ರಿಗೆ ಗೊತ್ತಿಲ್ದಿರ ತಪ್ಪು ಮಾಡ್ತಾರೆ. ಎಲ್ಲರನ್ನೂ ಸಹ ನೀವು ಕ್ಷಮಿಸಬೇಕು, ನೀವು ಕಾಪಾಡಬೇಕು. ನೀವು ರಾಯರಲ್ವಾ, ನಮ್ಮ ತಂದೆ ಸ್ವರೂಪ ಅಲ್ವಾ ನೀವು. ಹಾಗಾಗಿ ಎಲ್ಲರ ಕಷ್ಟನೂ ನಿಮ್ಮ ಹೊಟ್ಟೆಗೆ ಹಾಕಬೇಕು. ಬೇರೆ ದೇವ್ರುಗಳಿಂದ ಏನಾದರೂ ತೊಂದರೆ ಆಗ್ತಿದೆಯಾ, ಆ ದೇವ್ರುಗಳ್ಗೆ ನೀವು ಹೋಗಿ ಕೇಳಿಕೊಂಡು ನಮ್ಗೆ ಒಳ್ಳೇದು ಮಾಡೋ ಥರ ನೀವು ಅನುಗ್ರಹ ಮಾಡಬೇಕು ತಂದೆ. ರಾಯರು ನಂಬಿರೋಂಥ ಪ್ರತಿಯೊಬ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ ಅಂತಲೇ ನಾನು ಕೇಳ್ಕೊಳ್ಳೋಂಥದ್ದು. ನಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕಿಂತ ಬೇರೆಯವ್ರಿಗೆ ಒಳ್ಳೇದಾದರೆ ನಮ್ಮ ನಮ್ಮ ಕಷ್ಟ ಆವಾಗ ಮರ್ತೋಗುತ್ತೆ. ಬೇರೆಯವ್ರು ಚೆನ್ನಾಗಿದ್ದಾರೆ ಅಂತ ನಾವು ಕಣ್ಣಿಂದ ನೋಡಿದಾಗ ನಮ್ಮ ಕಷ್ಟ ಎಲ್ಲ ಮಂಗಮಾಯಾಗೋಗುತ್ತೆ. ಅವರಾದರೂ ಚೆನ್ನಾಗಿದ್ದಾರಪ್ಪ, ಅವರಾದರೂ ಖುಷಿಯಾಗಿದ್ದಾರೆ ಅಂತ. ಆದರೆ ಕೆಲವರು ಬೇರೆಯವರು ಚೆನ್ನಾಗಿರೋದು ಸಹಿಸ್ಕೊಳ್ಳೋದಿಲ್ಲ. ಅವ್ರನ್ನೆಲ್ಲ ಭಗವಂತ ನೋಡ್ಕೋತಾರೆ. ಕೆಟ್ಟವ್ರಿಗೆ ಕೆಟ್ಟದನ್ನೇ ಬಿಟ್ಬಿಡಿ, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೆಯದೇ ಆಗ್ತಿರುತ್ತೆ. ನೀವು ರಾಯರನ್ನ ಎಷ್ಟು ನಂಬ್ತೀರಾ ಅಷ್ಟು ನಿಮಗೆ ರಾಯರು ಒಳ್ಳೇದು ಮಾಡ್ತಾರೆ ಅಂತ ನಾನೊಂದು ಭರವಸೆಯಿಂದ ಹೇಳ್ತೀನಿ ನಾನು. ಏಕೆಂತಂದರೆ ನನ್ನ ಜೀವನದಲ್ಲಿ ಹಲವಾರು ಪವಾಡಗಳನ್ನೋದನ್ನು ರಾಯರು ಮಾಡಿದ್ದಾರೆ. ಆ ನಂಬಿಕೆ ಮೇಲೆ ನಾನು ಇಷ್ಟು ಧೈರ್ಯವಾಗಿ ನಾನು ಹೇಳುವಂಥದ್ದು. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.